ಹಲೋ ಸ್ನೇಹಿತರೆ, ಎಲ್ಲರಿಗೂ Rathna's kitchen ಕಡೆಯಿಂದ ರತ್ನ ಮಾಡುವ ನಮಸ್ಕಾರಗಳು. ಇವತ್ತು ನಾನು ವರಮಹಾಲಕ್ಷ್ಮಿಯ ಪೂಜೆಯನ್ನು ಸರಳವಾಗಿ ಹೇಗೆ ಮಾಡುವುದು ಎಂದು ತಿಳಿಸಿಕೊಡುತ್ತೇನೆ. ಈಗಾಗಲೇ ದೇವರಿಗೆ ಸೀರೆ ಉಡಿಸುವ ವಿಧಾನವನ್ನು ತೋರಿಸಿದ್ದೀನಿ. ಇವಾಗ ಈ ವ್ರತವನ್ನು ಹೇಗೆ ಮಾಡುವುದು ಅಂದರೆ, ಮೊದಲಿಗೆ ಕಳಸವನ್ನು ಪೂಜೆ ಮಾಡಿ ಲಕ್ಷ್ಮಿಗೆ 12 ಅಥವಾ 2 ಎಳೆ ಗೆಜ್ಜೆ ವಸ್ತ್ರವನ್ನು ಹಾಕಿ ಮತ್ತು ಕಂಕಣವನ್ನು ಕಟ್ಟಿ. ಲಕ್ಷ್ಮಿಗೆ ವ್ರತದ ದಾರವನ್ನು ಕಟ್ಟಿ, ಅಂದರೆ 9 ಎಳೆ ದಾರವನ್ನು ತೆಗೆದುಕೊಂಡು ಅರ್ಧ ಇಂಚಿಗೆ ಒಂದು 9 ಗಂಟುಗಳನ್ನು ಹಾಕಿ 1 ಅಡಿ ಉದ್ದದಷ್ಟು ಮಾಡಿ ದೇವರ ಕಳಸದ ಮೇಲೆ ಇಟ್ಟು ಲಕ್ಷ್ಮಿಗೆ ಧ್ಯಾನ ಮತ್ತು ಸಂಕಲ್ಪವನ್ನು ಮಾಡಿಕೊಳ್ಳಿ. ಶ್ರೀ ವರಮಹಾಲಕ್ಷ್ಮೀ ದೇವಿಯೇ ನಮಃ. ಆವಾಹಿತ ಭಾವ ಸ್ಥಾಪಿತ ಭಾವ ಸನ್ನಿರುದ್ಧೋ ಭವ ಅವಕುಂಠಿತೈ ಭವ ಶಾಂತ ಭವ ಆವಾಹನಂ ಸಮರ್ಪಯಾಮಿ ಎಂದು ಹೇಳಿ ಪೂಜೆಯನ್ನು ಮಾಡಿ. ಪೂಜಾಂ ಗತ್ವೇನ ಕಲಶಾರಾಧನಂ ಕರಿಷ್ಯೆ. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಂ ಕುರು. ಈ ಶ್ಲೋಕವನ್ನು ಹೇಳಿಕೊಂಡು ಕಲಶ ಪೂಜೆಯನ್ನು ಮಾಡಿ. ಲಕ್ಷ್ಮಿಯ ಮುಂದೆ ಇಟ್ಟಿರುವ ಮಡ್ಲಕ್ಕಿ ಮತ್ತು ತಾಂಬೂಲಗಳಿಗೆ ಅರಿಶಿಣ ಮತ್ತು ಕುಂಕುಮವನ್ನು ಹಚ್ಚಿ ಹೂವನ್ನು ಇಡಿ. ಹಾಗೆಯೇ ದೇವಿಯ ಮುಂದೆ 2 ಅಥವಾ 5 ಅಥವಾ 9 ದೀಪಗಳನ್ನು ಇಟ್ಟು ಎಣ್ಣೆಯನ್ನು ಹಾಕಿ ಅರಿಶಿಣ ಮತ್ತು ಕುಂಕುಮವನ್ನು ಹಚ್ಚಿ ಹೂವನ್ನು ಇಟ್ಟು ದೀಪಗಳನ್ನು ಹಚ್ಚಿ ಬೆಳಗಿಸಿ. ಗಂಧದ ಕಡ್ಡಿ ಮತ್ತು ಕರ್ಪೂರವನ್ನು ಹಚ್ಚಿಕೊಂಡು ಆರತಿಯನ್ನು ಬೆಳಗಿ. ಗಣಪತಿಯ ಪೂಜೆ. ತದ್ರದ್ದು ನಿರ್ವಿಘ್ನತಾ ಸಿದ್ಧ್ಯರ್ಥಂ ಶ್ರೀ ಮಹಾಗಣಪತಿಯ ಪೂಜ್ಯಂ ಕರಿಷ್ಯೆ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ ಶ್ರೀ ಮನ್ಮಹಾಗಣಪತಿಯೇ ನಮಃ. ಪಂಚೋಪಚಾರ ಪೂಜ್ಯಂ ಸಮರ್ಪಯಾಮಿ ಎಂದು ಶ್ಲೋಕವನ್ನು ಹೇಳಿಕೊಂಡು ಗಣಪತಿ ಪೂಜೆಯನ್ನು ಮಾಡಿ. ವಿಘ್ನೇಶ್ವರ, ನಾನು ಮಾಡುತ್ತಿರುವ ವರಮಹಾಲಕ್ಷ್ಮಿ ವ್ರತ ಶೀಘ್ರವಾಗಿ ಅನುಗ್ರಹಿಸು. ವರಮಹಾಲಕ್ಷ್ಮಿ ನನ್ನ ಪೂಜೆಯನ್ನು ಸ್ವೀಕರಿಸಲಿ. ಈ ಪೂಜೆಯಿಂದ ನನ್ನ ಇಷ್ಟಾರ್ಥಗಳನ್ನೆಲ್ಲ ಈಡೇರಿಸುವಂತೆ ಮಾಡು ಅಂತ ಹೇಳಿಕೊಂಡು ಗಣಪತಿಗೆ ಪೂಜೆಯನ್ನು ಮಾಡಿ. ನಂತರ ದೇವಿಯ ಮುಂದೆ ಕುಳಿತು ವರಮಹಾಲಕ್ಷ್ಮಿಯ ಬುಕ್ಕಿನಲ್ಲಿ ಇರುವ ಹಬ್ಬದ ವ್ರತದ ಕಥೆಯನ್ನು ಎಲ್ಲರಿಗೂ ಓದಿ ಹೇಳಿ ಲಕ್ಷ್ಮಿಗೆ ಮಡ್ಲಕ್ಕಿಯನ್ನು ಕಟ್ಟಿ ಫಲತಾಂಬೂಲವನ್ನು ಇಡಿ. ನಿಮಗೆ ಮತ್ತು ಬಂದಿರುವ ಮುತ್ತೈದರಿಗೆಲ್ಲ ಕಂಕಣವನ್ನು ಕಟ್ಟಿ. ಇವಾಗ ದೇವಿಗೆ ಗಂಧದ ಕಡ್ಡಿ ಮತ್ತು ಕರ್ಪೂರ ಅಥವಾ ತುಪ್ಪದ ಬತ್ತಿಯಿಂದ ಆರತಿಯನ್ನು ಬೆಳಗಿ. ದೇವಿಗೆ ಎಲ್ಲರೂ ಸೇರಿಕೊಂಡು ಆರತಿಯನ್ನು ಬೆಳಗಿ. ಆಮೇಲೆ ಎಲ್ಲರೂ ಮಂಗಳಾರತಿಯನ್ನು ತೆಗೆದುಕೊಳ್ಳಿ. ಲಕ್ಷ್ಮೀ ದೇವಿಗೆ ಕೊನೆಯಲ್ಲಿ ಕೆಂಪು ಆರತಿಯನ್ನು ಮಾಡಿ. ದೇವಿಗೆ ತಿಲಕವನ್ನು ಇಟ್ಟು ಬಾಗಿಲಿಗೆ 2 ಡ್ರಾಪು ಕೆಂಪು ಆರತಿಯ ನೀರನ್ನು ಹಾಕಿ. ದೇವಿಗೆ ನಮಸ್ಕಾರವನ್ನು ಮಾಡಿ. ಎಲ್ಲರನ್ನು ಕಾಪಾಡು ಎಂದು ಬೇಡಿಕೊಳ್ಳಿ. ಹಣ್ಣುಗಳಿಗೆ ನೀರನ್ನು ಪ್ರೋಕ್ಷಣೆ ಮಾಡಿ. ಫಲತಾಂಬೂಲವನ್ನು ನೈವೇದ್ಯಕ್ಕೆ ತೋರಿಸಿ. ಮನೆಯಲ್ಲಿ ಮಾಡಿರುವ ಲಕ್ಷ್ಮಿಗೆ ಪ್ರಿಯವಾದ ಒಬ್ಬಟ್ಟು ಮತ್ತು ಎಲ್ಲ ಅಡುಗೆಯನ್ನು ನೈವೇದ್ಯವಾಗಿ ತೋರಿಸಿ. ನೈವೇದ್ಯಂ ಸಮರ್ಪಯಾಮಿ.
ಬಂದಿರುವ ಮುತ್ತೈದೆಯರಿಗೆಲ್ಲ ಅರಿಶಿಣ ಕುಂಕುಮವನ್ನು ಕೊಟ್ಟು ತಾಂಬೂಲವನ್ನು ಕೊಡಿ. ಹಬ್ಬದ ದಿನ ಯಾರೆಲ್ಲ ಮುತ್ತೈದೆಯರು ನಮ್ಮ ಮನೆಗೆ ಬಂದು ದೇವಿಯನ್ನು ನೋಡಿ ಅಕ್ಷತೆಯನ್ನು ಹಾಕಿ ಹರಸಿ ಹಾರೈಸಿದರೆ ನಿಮ್ಮ ಸಕಲ ಇಷ್ಟಾರ್ಥಗಳೆಲ್ಲವನ್ನು ದೇವಿ ಈಡೇರಿಸುತ್ತಾರೆ. ಇವತ್ತು ನಾನು ನನ್ನ ಸ್ನೇಹಿತೆಯರನ್ನ ನಮ್ಮ ಮನೆಯ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕರೆದಿದ್ದೆ. ಯಾರೆಲ್ಲರೂ ಈ ವರಮಹಾಲಕ್ಷ್ಮಿಯ ವ್ರತವನ್ನು ಮಾಡುತ್ತಿರುತ್ತೀರಾ ಅವರೆಲ್ಲರೂ ಸಂಜೆಯ ವೇಳೆಗೆ ನಿಮ್ಮ ಮನೆಯ ನೆರೆಹೊರೆಯರು, ಬಂಧು ಬಳಗದವರನ್ನು ಮತ್ತು ಸ್ನೇಹಿತರನ್ನು ಈ ಹಬ್ಬಕ್ಕೆ ಕರೆದು ಕುಂಕುಮವನ್ನು ಕೊಡಿ. ಈ ವರಮಹಾಲಕ್ಷ್ಮಿಯ ವ್ರತವನ್ನು ಯಾರು ಬೇಕಾದರೂ ಸರಳವಾಗಿ ಆಚರಿಸಬಹುದು. ಕೊನೆಯಲ್ಲಿ ಲಕ್ಷ್ಮಿಯ ವಿಸರ್ಜನೆ ವಿಧಾನ. ರಾತ್ರಿ 9ಕ್ಕೆ ಕಳಸವನ್ನು ವಿಸರ್ಜನೆ ಮಾಡಬಹುದು ಅಥವಾ 3 ದಿನ ಲಕ್ಷ್ಮಿಯನ್ನು ಕೂರಿಸಿ ಇಡುವುದಾದರೆ ಶನಿವಾರ ಮತ್ತು ಭಾನುವಾರ ಬೆಳಗ್ಗೆ ಪೂಜೆಯನ್ನು ಸಲ್ಲಿಸಿ ನಂತರ ನೈವೇದ್ಯವನ್ನು ಮಾಡಿ ದೇವಿಗೆ ಅರ್ಪಿಸಿ ಆಮೇಲೆ ಕಳಸ ವಿಸರ್ಜನೆ ಮಾಡಿ. ಕಳಸ ವಿಸರ್ಜನೆ ಮಾಡಿದ ಮೇಲೆ ವ್ರತದ ದಾರವನ್ನು ತೆಗೆದುಕೊಂಡು ನಿಮ್ಮ ಮಾಂಗಲ್ಯ ಸರಕ್ಕೆ ಕಟ್ಟಿಕೊಳ್ಳಿ. ದೇವಿಯ ಸಂಪೂರ್ಣ ಅನುಗ್ರಹ ನಿಮ್ಮದಾಗುತ್ತದೆ. ಆಮೇಲೆ ನೀವು ಸಂಜೆಯ ವೇಳೆಗೆ ನೆರೆಹೊರೆಯರು, ಬಂಧು ಬಳಗದವರ ಮತ್ತು ಫ್ರೆಂಡ್ಸ್ ಮನೆಗೆ ಹೋಗಿ ಅರಿಶಿಣ ಕುಂಕುಮವನ್ನು ಹಚ್ಚಿಕೊಂಡು ಬನ್ನಿ. ಪ್ರತಿ ವರ್ಷವೂ ಹಬ್ಬದಲ್ಲಿ ಲಕ್ಷ್ಮಿಯನ್ನು ನಾವು ಬೆಳಗ್ಗೆಯೇ ಬ್ರಾಹ್ಮಿ ಮುಹೂರ್ತದಲ್ಲಿ ಲಕ್ಷ್ಮಿಯನ್ನು ಕೂರಿಸಬೇಕು. ಆವಾಗ ಸಂಜೆ ಎಷ್ಟರಲ್ಲಿ 2 ಪೂಜೆ ಆಗುತ್ತದೆ ಮತ್ತು 3 ದಿನ ಲಕ್ಷ್ಮಿಯನ್ನು ಕೂರಿಸಿದರೆ ಒಟ್ಟು 5 ಪೂಜೆಯನ್ನು ಆಗಬೇಕು. ಲಕ್ಷ್ಮೀ ಪೂಜೆಯನ್ನು ಬಹಳ ಶ್ರದ್ಧೆ ಭಕ್ತಿಯಿಂದ ಮಾಡಿ. ತಾಯಿ ಲಕ್ಷ್ಮಿ ಎಲ್ಲರಿಗೂ ಒಳ್ಳೆಯದನ್ನು ಮಾಡುತ್ತಾರೆ. ನಮ್ಮ ಮನೆಯ ಪುಟ್ಟ ಲಕ್ಷ್ಮಿಯರು. ಮತ್ತೆ ಸಂಜೆ 6 ಗಂಟೆಗೆ ಲಕ್ಷ್ಮೀ ದೇವಿಗೆ ಪೂಜೆಯನ್ನು ಮಾಡಿ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತು ನಾನು ಈ ರೀತಿಯಾಗಿ ವರಮಹಾಲಕ್ಷ್ಮಿ ವ್ರತದ ಸರಳ ವಿಧಾನವನ್ನು ತಿಳಿಸಿಕೊಟ್ಟಿದ್ದೀನಿ. ನಿಮಗೆಲ್ಲ ಇಷ್ಟವಾಗಿದ್ದರೆ ಒಂದು ಲೈಕನ್ನು ಕೊಟ್ಟು ನಮ್ಮ ಚಾನಲನ್ನು ಬೆಂಬಲಿಸಿ ಸಪೋರ್ಟ್ ಮಾಡಿ ಸ್ನೇಹಿತರೆ. ಯಾರೆಲ್ಲ ನಮ್ಮ ಚಾನಲನ್ನು ವೀಕ್ಷಿಸುತ್ತಿದ್ದು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲವೋ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಮ್ಮ ಚಾನಲನ್ನು ನೋಡಿ ಸಪೋರ್ಟ್ ಮಾಡುತ್ತಿರುವ ನನ್ನೆಲ್ಲ ಸ್ನೇಹಿತರಿಗೂ ಧನ್ಯವಾದಗಳು. Thank you for watching.